ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ಸೊ ಏನಂದರೆ ಗೈಸ್, ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ ಬಂದರೆ ಆ ಮೌಂಟೇನ್ ಇದೆಯಲ್ಲ ಗೈಸ್, ಸೊ ಆ ಮೌಂಟೇನ್ನ ಹತ್ತುತ್ತೀನಿ ಅಂತ ಚಾಲೆಂಜ್ ಮಾಡಿದ್ದೀನಿ. ಆ ಮೌಂಟೇನ್ ಯಾವುದಂತ ನನಗೆ ಗೊತ್ತಿಲ್ಲ. ಪಾಲಕ್ಕಾಡು ಹೋಗೋ ದಾರಿಯಲ್ಲಿ ಇದೆ. ನಾನು ಖಂಡಿತವಾಗ್ಲೂ ಬಂದ್ಬಿಡ್ತೀನಿ ಗೈಸ್ ಇದು. ಸೊ ಗೈಸ್ ನೋಡಿದ್ರೆ ಇವಾಗ ಗುರುವಾಯೂರಿಂದ ತ್ರಿಶೂರ್ಗೆ ಹೋಗ್ತಾ ಇದ್ದೀವಿ. ಸೀರಿಯಸ್ಲಿ ಸ್ಪಾಟ್ ಹಂಗೆ ಚಂದ್ರು ಸ್ವಲ್ಪ ಹಂಗೆ ತೋರಿಸಿದ್ರು. ಅಲ್ಲಲ್ಲಿ ಅಲ್ಲಲ್ಲಿ ಅಷ್ಟೊಂದು ಬ್ಯಾಕ್ ವಾಟರ್ಸ್ ಇದೆ. ರಿಯಲಿ ಎಕ್ಸ್ಪೆಕ್ಟೆಡೇ ಇಲ್ಲ, ಅಷ್ಟು ಬ್ಯೂಟಿಫುಲ್ಲಾಗಿ ಸುಂದರವಾಗಿದೆ guys. Kerala is truly God's own country. ಇವಾಗ ನೋಡಿದ್ರೆ ಗುರುವಾಯೂರ್ ಟು ತ್ರಿಶೂರ್ ಹೋಗ್ತಿದ್ದೀವಿ. ಇನ್ನು ಹತ್ತು ನಿಮಿಷದಲ್ಲಿ ಟ್ರೈನ್ ಇದೆ ನಮಗೆ, ಹತ್ತು ನಿಮಿಷದಲ್ಲಿ ಟ್ರೈನ್ ಇದೆ. ಎಷ್ಟು ಧೈರ್ಯವಾಗಿ ಹೋಗ್ತಾ ಇದೀವಿ ನೋಡಿ. ತ್ರಿಶೂರಿಂದ ನಾವು ಬ್ಯಾಂಗ್ಳೂರ್ಗೆ ಹತ್ತು ನಿಮಿಷದಲ್ಲಿ ಟ್ರೈನ್ ಇದೆ. ಇನ್ನು ಇದು ರೀಚ್ ಆಗುತ್ತೋ ಇಲ್ವೋ, ಟ್ರೈನ್ ಮಿಸ್ ಆಗುತ್ತೋ ಗೊತ್ತಿಲ್ಲ, ನೋಡಬೇಕು ಏನಂತ. ಆ್ಯಂಡ್ ಇನ್ನೊಂದು ಏನಂದರೆ ಗೈಸ್, ಇಲ್ಲಿ ಏನಂದರೆ ಬರೀ ದೊಡ್ಡ ದೊಡ್ಡ ಮನೆ ಮಾತ್ರ ಇಲ್ಲ, ಒಂದೊಂದು ಮನೆಗೂ ಬ್ಯಾಕ್ ವಾಟರ್ಸ್ ಇಟ್ಕೊಂಡಿದ್ದಾರೆ. ಅಲ್ಲಲ್ಲಲ್ಲಿ ಚಿಕ್ಕ ಚಿಕ್ಕ ನೀರು ಹೋಗ್ತಾನೆ ಇದೆ, ಸ್ಟ್ರೈಟ್ ಅರೇಬಿಯನ್ ಸೀಗೆ ಹೋಗಿ ಮಿಕ್ಸ್ ಆಗುತ್ತೆ ಅನಿಸುತ್ತೆ. ರಿಯಲಿ ಫುಲ್ ಗ್ರೀನಿಶ್ ಗೈಸ್, ಎಲ್ಲ ವರ್ಷ ಪೂರ್ತಿ ಗ್ರೀನಿಶ್ ಅನ್ಸ ಅಂತ ಅನಿಸುತ್ತೆ. ಓಕೆ ಗೈಸ್, ಇನ್ನು ಟೆನ್ ಮಿನಿಟ್ಸಲ್ಲಿ ಇದಿದೆ, ಬನ್ನಿ ಆ ಟ್ರೈನ್ ಹೋಗಿ ಹತ್ಬಿಟ್ಟು ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡೋಣ.
At Thrissur station, platform number three.
so
ಆದರೆ ಹೆವಿ ಜನ ಇದ್ದಾರಪ್ಪ ಬೆಳ್ ಬೆಳಗ್ಗೆನೆ. ಯಾಕೆ ನನ್ನ ಪ್ರಕಾರ ಇಲ್ಲಿ ಏನೋ ಆಫೀಸ್ಗೆ ಮತ್ತು ಸ್ಕೂಲ್ಗೆ ಎಲ್ಲ ಹೋಗ್ತಾರಲ್ವ, ಅದಕ್ಕೆ ತುಂಬ ಜನ ಬರ್ತಾರೆ, ತುಂಬ ಜನ ಇದ್ದಾರೆ ಸ್ಟೇಷನ್.
ತುಂಬ ಜನ
ಅಂದರೆ ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ಇದೆ ಯೂಸ್ ಮಾಡ್ತಾರೆ ಜಾಸ್ತಿ ಜನ ಇಲ್ಲಿ. ಟ್ರೈನು ಮತ್ತು ಬಸ್ಸು, ಬಸ್ಸುನ ಜಾಸ್ತಿ ತುಂಬ ಬಸ್ಗಳಿದೆ ತ್ರಿಶೂರಿಂದ ಗುರುವಾಯೂರ್ಗೆ.
ಬಸ್ಸು ಬೇಜಾನ್ ಬಸ್ಗಳಿವೆ ಗೈಸ್ ತ್ರಿಶೂರ್ ಬರೋಕ್ಕೆ ಗುರುವಾಯೂರಿಂದ. ಬಟ್ ಏನಂದರೆ ಹೆವಿ ಸ್ವಲ್ಪ ಟೈಮು ಸುತ್ತ ಹಾಕೊಂಡು ಬರ್ತಾರೆ. ಟ್ರೈನು ಹೆಂಗೆ ಬಂದ ಅಂತ ಗೊತ್ತಿಲ್ಲ, ಸರ್ರ ಅಂತ ಬಂದ್ಬಿಟ್ಟ.
ಹಾಂ ನೋಡಿ, ಕರೆಕ್ಟಾಗಿ ಹತ್ತು ಗಂಟೆ ಆಯಿತು, ನೋಡೋಣ.
So okay, will just continue the ride. ನೋಡೋಣ.
ಇನ್ನೊಂದೇನಂದರೆ ಈ ವ್ಲಾಗ್ ಮಿಸ್ ಮಾಡಬೇಡಿ, ಯಾಕಂದರೆ ಇನ್ನೂ ಒಳ್ಳೊಳ್ಳೆ ಬ್ಯೂಟಿಫುಲ್ ಏನೋ ಸ್ಪಾಟ್ಸು ಮತ್ತು ಒಳ್ಳೊಳ್ಳೆ ಸೀನರಿ ತೋರಿಸ್ತಾನೆ ದಿನೇಶು. Let's go.
Seven Royapuram. So guys, ಇವತ್ತು ನೋಡಿದ್ರೆ ನಾವು ಹತ್ಬಿಟ್ವಿ ಸ್ಟೇಷನು ಇಲ್ಲಿ ತ್ರಿಶೂರಿಂದ. ತ್ರಿಶೂರಿಂದ ನಮ್ಮನ್ನು ಯಾವ ಲೋಕೋ ಪುಲ್ ಮಾಡ್ತೀವಿ ಅಂತ ನೋಡಿದ್ರೆ W A P seven Royapuram loco guys. So ನೋಡಿದ್ರೆ ಹೆವಿ ಸೌಂಡ್ ಬರ್ತಿದೆ. ಆ್ಯಂಡ್ ಹಿಂದೆ ನೋಡಿ ಗ್ರೀನರಿ ಹೆಂಗಿದೆ ಅಂತ. ಸೊ ಕೇರಳ ನಿಮಗೆ ಆಲ್ರೆಡಿ ಗೊತ್ತು, ಹೆವಿ ಗ್ರೀನರಿ, monsoon ಸೀಸನ್ ಬೇರೆ ಹೇಳೋದೇ ಬೇಕಾಗಿಲ್ಲ. ಆ್ಯಂಡ್ ಇವಾಗ ನೋಡಿದ್ರೆ ಸ್ಟ್ರೈಟ್ ನೆಕ್ಸ್ಟು ವಾಳೆಯಾರ್ ಘಾಟ್ ಸೆಕ್ಷನು ಸಖತ್ತಾಗಿ ಕವರ್ ಮಾಡ್ಬೋದು. ಇನ್ನು next station Palakkad. And most important information ಏನಂದರೆ ಗೈಸ್, ಇದು ನೋಡಿದ್ರೆ ಕೆ ಎಸ್ ಆರ್ ಬ್ಯಾಂಗ್ಳೂರ್ ಹೋಗ್ತಿಲ್ಲ, ಸ್ಟ್ರೈಟಾಗಿ S M V T Bangalore ಹೋಗ್ತಿದೆ.
ಬೈಪಲ್ಲಿಂದ ಕಟ್ಟಾಗಿ ಎಸ್ ಎಮ್ ಟಿ ಹೋಗ್ಬಿಡುತ್ತೆ. ಇದು ರೀಸೆಂಟ್ ಟೈಮ್ಸಲ್ಲಿ ಆ ಕಡೆ ಯಾವುದೂ ಬಿಡ್ತಿಲ್ಲ, ಏನು ರೀಸನ್ ಅಂತ ಗೊತ್ತಿಲ್ಲ. ಯಾವುದಾದ್ರು ಇನ್ಫಾರ್ಮೇಷನ್ ಇದ್ದರೆ ನಾನು ಖಂಡಿತಾಗಲೂ ಶಾರ್ಟ್ಸಲ್ಲಿ ಇನ್ಫಾರ್ಮ್ ಮಾಡ್ತೀನಿ guys. So next Palakkad junction ಬಂದ ತಕ್ಷಣ ಅಲ್ಲಿ ಕಂಟಿನ್ಯೂ ಮಾಡೋಣ. Let's go. Palakkad ಹೋಗ್ತಾ ಇದ್ದೀವಿ. ಪಾಲಕ್ಕಾಡ್ ಸೆಂಟ್ರಲ್ಲಿ ಎಲ್ಲಂದರೆ ಊರು ಘಾಟು, ಊರು ಘಾಟು ಹಂಗೆ ಬರ್ತಾ ಇದೆ. ಬ್ಯೂಟಿಫುಲ್ ಆಗಿದೆ ಗೈಸ್. ಅಲ್ಲಿ ಇಲ್ಲಿ ಏನೇನು ನಡೀತಿದೆ ಪ್ರಪಂಚದಲ್ಲಿ, ಏನು ಮಾಡ್ದವ್ರು ರೈಲ್ವೆ ಸ್ಟೇಷನ್ ಕೂತ್ಕೊಂಡು. ರೈಲ್ವೆ ಸ್ಟೇಷನ್ ಅಷ್ಟು ಚಿಕ್ಕದಾಗ ಸೂಪರ್ ಆಗಿದೆ ಗೈಸ್ ರಿಯಲಿ. ಹಂಗೆ ಫಾರೆಸ್ಟ್ ಜೊತೆ ಬ್ಲೆಂಡ್ ಆಗಿಬಿಟ್ಟಿದೆ, ಅಯ್ಯೋ ನಿಜವಾಗ್ಲೂ. ಸೊ ಏನಂದರೆ ಗೈಸ್, ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ ಬಂದರೆ ಆ ಮೌಂಟೇನ್ ಇದೆಯಲ್ಲ ಗೈಸ್, ಸೊ ಆ ಮೌಂಟೇನ್ನ ಹತ್ತುತ್ತೀನಿ ಅಂತ ಚಾಲೆಂಜ್ ಮಾಡಿದ್ದೀನಿ. ಆ ಮೌಂಟೇನ್ ಯಾವುದಂತ ನನಗೆ ಗೊತ್ತಿಲ್ಲ. ಅಂದರೆ ಜನರಲ್ ಆಗಿ ಹೋಗೋ ಬೆಟ್ಟ ಅಲ್ಲ ಇಲ್ಲ ಇದು, ಯಾರು ಬೇಕಾದರೂ ಬಂದು ಹತ್ತೋ ಬೆಟ್ಟ ಅಲ್ಲ ಅದು, ಯಾವುದೋ ಫಾರೆಸ್ಟಲ್ಲಿ ಇರೋ ಬೆಟ್ಟ. ಸೊ ಚಾಲೆಂಜ್ ಚಾಲೆಂಜ್ ಗೈಸ್, ನಾನು ಹೇಳೋ ಥರ ಚಾಲೆಂಜ್ ಪಕ್ಕಾ ಮಾಡೇ ಮಾಡ್ತೀನಿ, ನಿಮ್ಗೆ ಗೊತ್ತು. ನಂಬಲಿಲ್ಲ ಅಂದರೆ ನೋ ಮ್ಯಾಡ್ ಇಡೀ ಲೈವ್ ಸ್ಟ್ರೀಮ್ ಚಾಲೆಂಜ್ ನೋಡಿ. ಸೊ ಖಂಡಿತಾಗ್ಲೂ ಮಾಡೇ ಮಾಡ್ತೀನಿ, don't worry guys. ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಹೊಸ ಚಾಲೆಂಜ್ ಮಾಡೋಣ ಅಂತ ಇದ್ದೀನಿ, ನೋಡೋಣ, ಎಕ್ಸಾಕ್ಟ್ಲಿ ಗೊತ್ತಿಲ್ಲ ಅದು ಹೆಂಗೆ ನಡೆಯುತ್ತಂತ. ಸೊ ಅದಕ್ಕೆ ಅಡಿಕೆ ಬಿಡೋಕ್ಕೆ ಮುಂಚೆ ಹುಷಾರಾಗಿ ಬಿಡ್ಬೇಕು ಗೈಸ್, ಯಾಕಂದರೆ ಒಂದು ಸತಿ ಮಾತು ಕೊಟ್ಬಿಟ್ರೆ ಜನ ನಮ್ಮನ್ನ ನಂಬ್ಕೊಂಡು ಬಂದು ನೋಡ್ತಾರೆ. ಆದ್ದರಿಂದ ಸೊ ಆ ಒಂದು ಮಾತು ಬಿಡೋಕ್ಕೆ ಮುಂಚೆ ನಿಧಾನಕ್ಕೆ ಬಿಡಬೇಕು. ಅದಕ್ಕೆ ಸ್ವಲ್ಪ ಯೋಚನೆ ಮಾಡಿ ಇದು ಮಾಡ್ತಿದ್ದೀನಿ. Okay guys, thank you so much. ಹಾಗೆ ಬನ್ನಿ ಹೋಗೋಣ ಮುಂದೆ.
ನನ್ನ ಪ್ರಕಾರ ಇದು ಇದು Coach factory Chennai.
I C F I C F ಐತೆ ಇನ್ ಇಂಜಿನು ರಾಯಪುರಂ ಗೈಸ್. ಇಲ್ಲಿ ಮೋಸ್ಟ್ ಆಫ್ ದಮ್ ನೋಡಿದ್ರೆ ಗೈಸ್, ಕೋಚಸ್ ಎಲ್ಲ ಒಂದು I C F, integral coach factory ನಿಮ್ಗೆ ಗೊತ್ತು I C F ಎಲ್ಲಿದೆ ಅಂತ, ಚೆನ್ನೈಯಲ್ಲಿದೆ. ಆ್ಯಂಡ್ ಇನ್ನೊಂದೇನೆಂದರೆ most of the trains India run ಆಗೋದು ವೆಸ್ಟ್ ಬೆಂಗಾಲಲ್ಲಿ ಮಾಡ್ತಾರೆ ಗೈಸ್. ಮೇಕ್ ಇನ್ ವೆಸ್ಟ್ ಬೆಂಗಾಲೇ ಜಾಸ್ತಿ ಇರುತ್ತೆ. ಆಮೇಲೆ ಅಲ್ಲಿಂದ ಅಲ್ಲಿ ಬಿಟ್ಟರೆ ಚೆನ್ನೈ ಜಾಸ್ತಿ ಇದೆ, ಬೇರೆ ಬೇರೆ ಕಡೆ ಇದೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಗೈಸ್, ನೀವು ಟ್ರೈನ್ ಕೋಚ್ ಎಲ್ಲನ ಮಾಡಿ, ಟ್ರೈನ್ ಕೋಚ್ ಎಲ್ಲನ ಮಾಡಿ, ಟ್ರೈನ್ಗೆ ವೀಲ್ಸ್ ಮಾಡೋದು ಎಲ್ಲಂತ ನಿಮ್ಗೆ ಗೊತ್ತು, ಯಲಹಂಕದಲ್ಲಿರೋ ನಮ್ಮ wheel factory guys, railways wheel factory. ನೀವು ಇವಾಗ ಗೊತ್ತಿರುತ್ತೆ ಅಲ್ವ ಅಂತ ಗೊತ್ತಿಲ್ಲ, ನೀವು ಎಲ್ಲಿ ಟ್ರೈನ್ ಮಾಡೋದು ಅಂತ ಸರಿ, ವೀಲ್ಸ್ ಮಾಡೋದು ಯಲಹಂಕದಲ್ಲಿ ಬ್ಯಾಂಗ್ಳೂರಲ್ಲಿರೋ ಇದೆ ಗೈಸ್, ವೀಲ್ಸ್ ಫ್ಯಾಕ್ಟ್ರಿನಲ್ಲೇ ಮಾಡೋದು. ಓಕೆನಾ ಗೈಸ್? ಸೊ ಇದೊಂದು ಚಿಕ್ಕ ಚಿಕ್ಕ ಇನ್ಫಾರ್ಮೇಷನ್ ಕೊಡ್ತಿದ್ದೀವಿ ಹಂಗೆ. ಇದು ಸ್ವಲ್ಪ ದೊಡ್ಡ ವೀಡಿಯೋನೇ ಗೈಸ್, ಯಾಕಂದರೆ beauty part one part two ಹೆಂಗಾಗ್ತೀವೋ ನಮ್ಗೆ ಗೊತ್ತಿಲ್ಲ. ಓಕೆ, ಹಾಗೆ ಮುಂದೆ ನಡ್ಕೊಂಡು ಹೋಗ್ತಾ ಇರೋಣ. ಸೊ ಅಲ್ಲಿ ನೋಡಲ್ಲೇ twenty twenty five April make guys, ಹೊಸ ಕೋಚು. ಸೊ ವಾಶ್ರೂಮು ತುಂಬ ನೀಟಾಗಿರುತ್ತೆ ಅಂತ ಅನಿಸುತ್ತೆ. ಸಖತ್ ಬ್ಯೂಟಿಫುಲ್ ಆಗಿದೆ ಅಪ್ಪ. ಚಂದ್ರುಗೆ ಇಲ್ಲೆಲ್ಲ ಅದು ರೈಲ್ವೆ ಸ್ಟೇಷನ್ ಕೆಲಸ ಸಿಕ್ಬಿಟ್ರು ಇಲ್ಲೇ ಸೇರ್ಕೊಂಡ್ಬಿಡ್ತಾನೆ ಅಂತ ಗೈಸ್.
ಬೇಕಲ್ಲ ಅದೇ.
ಅದಕ್ಕೆ ಓದಬೇಕಪ್ಪ, R R B N T P C clear ಮಾಡಬೇಕು. ಅದಕ್ಕೇನು ಒಂದು ಎರಡು ಕೋಟಿನೋ ಏನೋ ಅಪ್ಲಿಕೇಶನ್ ಬಂದಿದೆ ಅಷ್ಟೇ ಗೈಸ್. ಇಡೀ ಇಂಡಿಯಾದಲ್ಲೇ ಎರಡು ಕೋಟಿ ಅಪ್ಲಿಕೆನ್ಸು ಅಪ್ಲಿಕೇಶನ್ಸ್ ಬಂದಿದೆ R R B N T P ಸಿಗೆ. ಇದು ನಾನು ಹೇಳ್ತಿರೋದು ಬರೀ ನಾನ್ ಗ್ರ್ಯಾಜುಯೇಟ್ಗೆ, ಗ್ರ್ಯಾಜುಯೇಟ್ಗೆ ಹೇಳೋಕ್ಕೆ ಬೇಕಿಲ್ಲ. ಈಗ ಗ್ರ್ಯಾಜುಯೇಟ್ ಕಡಿಮೆ ಬೀಳುತ್ತೆ, ಬಟ್ ಇದ್ರೂ ಅದೆಲ್ಲ ಸೇರಿಸಿದ್ರೆ ತುಂಬ ಹೋಗುತ್ತೆ ಅಂತ ಹೇಳ್ತೀನಿ ಅಷ್ಟೇ. ಮಲಯಾಳಿ ಗೈಸ್, ಜ್ಞಾನಂ ಚಂದ್ರಶೇಖರಂ ಮಲಯಾಳಿ.
என்ன சேட்டா ಕಾಫಿ ಉಂಡೋ? ಕಾಫಿ ಕಳ್ಸೋ, ಟೀ ಕಳ್ಸೋ.
ಹ್ಞೂ ಬಜ್ಜಿ ಕಳಿಚೋ ಬಜ್ಜಿ ಕಳಿಚೋ. Guys, just look at the view, no words. Oh my God, no words guys.